ನಮಸ್ಕಾರ ವೀಕ್ಷಕರೇ, Smart ViralMedia YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕ ಪ್ರಭುಗಳಿಗೆ ನಾವೆಲ್ಲ ಹೇಳೋದೇನೆಂದರೆ, ಸುಮಾರು ಒಂದು ಎರಡು ತಿಂಗಳಿಂದ ಅಂತ ಹೇಳ್ಬೋದು. ಎರಡು ತಿಂಗಳಿಂದ ಏನಾಗೈತೆ ಅಂದರೆ, ನಮ್ಮ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಡತನ ಬಾಗೇವಾಡಿ ಮುಖ್ಯ ರಸ್ತೆಯಿಂದ ಹಿಡಿದು ಬಿಡಿವರೆಗೆ ರಾತ್ರಿ ಕಳೆದಂತೆ ಏನೋ ಹಲವಾರು ಶಬ್ದಗಳು ಮತ್ತು ಭೂತ ಪ್ರೇತ ಇಂಥ ಒಂದು ವಿಷಯಗಳಿಂದ ಸಂಬಂಧಪಟ್ಟಂತೆ ಹಲವಾರು ಒಂದು ವಿಷಯಗಳು ನಮ್ಮ ಕಿವಿಗೆ ತಲುಪಿದ್ದು. ಜನರಿಗೆ ಏನಂದರೆ ಇಲ್ಲಿ ಸಮಯ ಒಂಬತ್ತನೇ ನಂತರ ಒಂಬತ್ತನೇ ನಂತರ ಏನಂದರೆ ಇಲ್ಲಿ ಜನರ ಈ ಒಂದು ರಸ್ತೆ ಮಾರ್ಗದ ಮುಖಾಂತರ ಹೋಗಬೇಕಾದ್ರೆ ಭಯಭೀತರಾಗಿ ಹಲವಾರು ಒಂದು ನಮ್ಮ ಅಕ್ಕಪಕ್ಕದ ಹಳ್ಳಿ ಇರುವಂಥ ಊರುಗಳಿಗೆ ಹಲವಾರು ಒಂದು ರೀತಿಯಲ್ಲಿ ಸಂದೇಶಗಳನ್ನು ಕೊಟ್ಟಿರ್ತಾರೆ. ಅವೆಲ್ಲ ಸಂದೇಶಗಳು ಮತ್ತು ನಿಜಾನೋ ಇಲ್ಲ ಅನ್ನೋದು ಗೊತ್ತಾ. ಆ ಒಂದು ನಿಟ್ಟಿನಲ್ಲಿ ನಾವು ಏನು ಮಾಡ್ಬೇಕಂತಂದ್ರೆ, ಇವತ್ತಿನ ಒಂದು ಇವತ್ತು ಅಮಾವಾಸ್ಯೆ, ಸಮಯ ಒಂದು ಗಂಟೆ ಆದ್ರೂ ನಾವು ಈ ಒಂದು ಸ್ಥಳಕ್ಕೆ ಬಂದಿದ್ದೇವೆ. ಇಲ್ಲಿ ಯಾವುದೇ ರೀತಿಯಾದ ಒಂದು ನಮ್ಮ ಯಾವುದೇ ಒಂದು ಶಬ್ದ, ಭಯಾನಕ ಶಬ್ದ ಆಗಲಿ, ಯಾವುದೇ ಒಂದು ಭಯಾನಕ ಒಂದೊಂದು ಚಿತ್ರವಾಗಲಿ ನಮ್ಗೆ ಯಾವುದು ಗೋಚರಿಸಿಲ್ಲ. ಇದೆಲ್ಲ ಸುಳ್ಳು ಅಂತ ಕಟ್ಟುಕತೆ ಅಥವಾ ಸುಳ್ಳು, ಇದೆಲ್ಲ ನಾವು ಕಂಪ್ಯೂಟರೈಸೇಷನ್ ಮುಖಾಂತರ ಒಂದು ಫೇಕ್ ಅಂದ್ರೆ ಜನರಿಗೆ ಹೆದರಿಸ್ಬೇಕಂತ ಈ ಒಂದು ಫೋಟೋಗಳನ್ನಾಗಲಿ ವಿಡಿಯೋಗಳನ್ನಾಗಲಿ ಮಾಡಿದ್ದಾರೆ ಜ ಸ್ನೇಹಿತರೆ. ಇದೆಲ್ಲ ಸುಳ್ಳು ಅಂತ ಹೇಳ್ತಾ ಜ್ಯೋತಿಬಾ ಅಣ್ಣ ಅವರು ಬಂದಿದ್ದಾರೆ. ಅದೇ ರೀತಿಯಾಗಿ ಸಂದೀಪಣ್ಣ ಚಲವಾದಿ ಅವರು ಬಂದಿದ್ದಾರೆ. ಬನ್ನಿ ಸ್ನೇಹಿತರೆ, ಅವರ ಅವರು ನಮ್ಮ ಒಂದು ಕರೆಗೆ ಸ್ಪಂದಿಸಿ ಬಂದಿದ್ದಾರೆ. ಅವ್ರಿಗೆ ಏನಂತಾರೆ ಅನ್ನೋದನ್ನ ಕೇಳ್ಕೊಂಡು. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಸರ್.
ನೀವು ಇಲ್ಲಿ ಬಂದಾಗ ಟೈಮ್ ಎಷ್ಟಾಗೈತೆ ರೀ?
ಕರೆಕ್ಟ್ ಒಂದು ಗಂಟೆ ಹತ್ತು ನಿಮಿಷ ಆಗೈತೆ ಸರ್.
ಒಂದು ಗಂಟೆ ಹತ್ತು ನಿಮಿಷ ಆಗೈತೆ.
ಒಂದು ನಿಮಿಷ ಗಂಟೆ ಹತ್ತು ನಿಮಿಷ ಆಯಿತು. ನಮ್ಗೆ ಈಗಾಗಲೇ ಏನು ನಮ್ಮ ಮುಗುಳ್ಯಾಳ ಅಂದ್ರೆ ಅವ್ರೊಳಿಂದಾನ ಹಿಡ್ಕೋಬೇಕು.
ಹ್ಞೂ
ನಮ್ಮ ಊರಿಂದನ ಬೀಡಿವರೆಗೂ ಹೋಗ್ತಕ್ಕಂಥ ನಮ್ಮ ಊರಿಗೆ ಬೀಡಿಗೆ ಇಲ್ಲಿ ಮುಗುಳ್ಯಾಳ ಕರ್ತನಗುಡಿಗೆ ಭಾಳ ಹತ್ತಿರವಾಗಿದ್ದಂಥ ಸಂಬಂಧಗಳಿದ್ದಂಥ ಊರು ನಮ್ಮದು.
ಹ್ಞೂ
ಈ ರಸ್ತೆ ಒಳಗೆ ನಮ್ಮ ಊರಿಂದ ರಾತ್ರಿ ಹತ್ತು ಹನ್ನೊಂದು ಹನ್ನೆರಡು ಒಂದು ಗಂಟೆವರೆಗೂ ನಮ್ಮ ಊರಿಗೆ ಜನ ಬರ್ತಾರೆ.
ಹ್ಞೂ
ಏನು ಅನ್ನತ್ತಾರಂದ್ರೆ ಈ ರೋಡ್ ಒಳಗೆ ಬರ್ಬೇಕಾದ್ರೆ ನಮ್ಗೊಂದು ಸ್ವಲ್ಪ ಸಮಸ್ಯೆ ಆಗತೈತಿ.
ಹ್ಞೂ
ಆಮೇಲೆ ಯಾರ್ದೋ ಒಬ್ರು ಪೆಟ್ರೋಲ್ ಖಾಲಿ ಆಗಿದ್ದಾರಾಗಿರ್ಬೋದು, ಗಾಡಿ ಮೇಲಿಂದ ಬಿದ್ರ, ಇಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದ್ರ ಜನಕ್ಕೆ ಏನಾಗತೈತೆ ಅಂದ್ರೆ ಇಲ್ಲಿ ಯಾರು ಎಳವಾರು ಸ್ಪಂದಿಸುವರು.
ಹ್ಞೂ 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 ಹ್ಞೂ
ಯಾಕಪ್ಪ ಅಂದ್ರೆ ಈಗ ಈಗಾಗಲೇ ನೀವು ಹೇಳಿದ್ರಲ್ಲ, ನೀವು ಹೇಳಿದಂಗೆ ಇಲ್ಲಿ ಒಂದು ಭಯಾನಕ ಶಬ್ದ ಕೇಳತೈತಿ, ಗಿಡದೊಳಗೆ ಏನೋ ಒಂದು ಕುಂತಾರಂಗ, ಇದು ಅಂದ್ರೆ ಜನ ಈ ಮೂಢನಂಬಿಕೆಗೆ ಬಲಿಪಶುರಾಗಿದ್ದಾರೆ.
ಹ್ಞೂ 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 ಭಯಾನಕ ಶಬ್ದ ಆಗಲಿ. ಹ್ಞೂ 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 ಹ್ಞೂ
ಈ ವಿಚಾರದ ಬಗ್ಗೆ ನೀವಾಗಿರ್ಬೋದು, ಇನ್ನೂ ಸಾರ್ವಜನಿಕರು ನಮಗೆ ಹೇಳಿದಕ್ಕೆ ನಮ್ಮ ಜ್ಯೋತಿ ಬಾಣ ಭರಮಪ್ಪನವ್ರವರ ನಮಗೊಂದು ಸಂದೇಶ ಏನು ಹೇಳಿದ್ರಪ್ಪ ಅಂದ್ರೆ ಸಮಾಜಕ್ಕೆ ಇದು ಒಂದು ಭಾಳ ಕೆಟ್ಟ ಸಂದೇಶ ಐತಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಈಗ ನಾವು ಮುಂಗಾರು ಬೆಳೆ ಮಾಡ್ಬೇಕಾದಂಥ ಸಮಯ, ನಮ್ಮ ರೈತರೆಲ್ಲ ಹೊಲಕ್ಕೆ ನೀರು ಹಾಸಕ್ಕೆ ಹೋಗೋದಾಗಿರ್ಬೋದು, ಕಬ್ಬು ಸುಲಿಯಾಕ ಹೋಗೋದಾಗಿರ್ಬೋದು, ಆಮೇಲೆ ದನಕ್ಕೆ ಮೇವು ತೊಗೊಂಬರಕ್ಕೆ ಹೋಗೋದು, ಎಲ್ಲದಕ್ಕಿಂತ ಹೆಚ್ಚ ಸಾಯಂಕಾಲ ಶಾಲೆ ಹುಡುಗರು ಹೋಗೋದು ಕೂಡ ಒಂದು ಅರ್ಧ ತಾಸು ಒಂದು ತಾಸು ದೌಡನ ತಮ್ಮ ತಮ್ಮ ಮನೆಗೆ ಹೋಗಾತಾರ ಅನ್ನುವಂಥ ಈಡಾಗೈತೆ ಅನ್ನೋದಕ್ಕೆ ಶಾಲೆ ಮಕ್ಕಳು ಕೂಡ ಇದ್ರ ಬಗ್ಗೆ ನಂಬಿಕೆಯನ್ನು ಇಟ್ಕೊಂಡು ಇಲ್ಲಿ ಇವತ್ತು ನಾವು ರಾತ್ರಿ ಒಂದು ಗಂಟೆ ಹತ್ತು ಹದಿನೈದು ನಿಮಿಷ ಐತಿ ಇವಾಗ.
ಹೌದೌದು ಹೌದೌದು ಹ್ಞೂ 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 ದೌಡ ಹೋಗ ಹೋಗುವಂಥ ಒಂದು ಪರಿಸ್ಥಿತಿಗೆ ಈಡಾಗಿದೆ ಈಗ. ಹ್ಞೂ ಹ್ಞೂ ಹ್ಞೂ
ಈಗ ಬಂದೇವಪ್ಪ ಅಂದ್ರೆ ಇಲ್ಲಿ ಯಾವುದೇ ರೀತಿ ಇಲ್ಲ.
ಹ್ಞೂ ಅಮಾವಾಸ್ಯೆ ದಿನ ಆದರೂ ಯಾವುದೇ ರೀತಿಯಾದ ಶಬ್ದ ಒಂದು ಕೇಳಿ ಬರ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಹೌದು, ಇದು ವಿಶೇಷ ಏನಪ್ಪಾ ಅಂದ್ರೆ ಇವತ್ತ ವಿಶೇಷ ಇದು ಒಂದ್ ತಿಂಗಳಿಂದ ನಡೆದೈತ್ರಿ ವಿಷಯ.
ಹ್ಞೂ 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 ಹ್ಞೂ
ಬಂದಿರೋದು ಅಮಾಸಿ, ಅಮಾವಾಸ್ಯೆ ದಿವಸನ ನಾವು ಇದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು.
ಹ್ಞೂ
ಇಲ್ಲಿ ಏನು ಕುಲಂಕುಷವಾಗಿ ಸಾವಿರ
ಅಂತಂದ್ರೆ ಇವತ್ತಿನ ದಿವಸ ಒಂದು ಹಾಲಿನ ಗಾಡಿ ಬರತ್ತಿತ್ತು ಒಂದು ಎರಡು ಮೂರು ದಿವಸ ಅಂತ ಅದು ತಗ್ಗಿರೋದಂತ್ರ ಅಲ್ಲಿ ಒಂದು ಲೈಟ್ ಅಷ್ಟ ಬಂದಾಗ ಅದಕ್ಕೆ ನಡು ಕೇರನ್ನು ದೆವ್ವ ಬರುವಂಥ ಅಂತ ಹಾಂ ದೆವ್ವ ಬರ್ತ ಹಾಂ ಪ್ರೇತ ಅಂತ ಇವಾಗ ಕ್ಯಾನ್ ಇಟ್ಟಿದ್ವು.
ಹಾಂ ರೀ. ಹ್ಞೂ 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 ದೆವ್ವ ಪ್ರೇತ ಅಂತ ಹೇಳಿ ಜನ ನಂಬಿ ಬಿಟ್ಟಾರ ಕ್ಯಾನ್ಗಳು ಇಟ್ಟಿದ್ದಾರೆ. ಹಾಂ ರೀ.
ಕ್ಯಾನ್ ಇಟ್ಟಾಗ ಅಲ್ಲಿ ಒಂದು ಇದು ಇಟ್ಟಿದ್ರು, ಏನ
ಹ್ಞೂ
ಡ್ರಿಪ್ ಪೈಪ್
ಡ್ರಿಪ್ ಪೈಪ್.
ಡ್ರಿಪ್ ಪೈಪ್. ಆ ಡ್ರಿಪ್ ಪೈಪ್ ಇದಕ್ಕೆ ಏನಾಗಿತ್ತಪ್ಪ ಅಂದ್ರೆ ಮರಕ್ಕೆ ಏನಾಗಿತ್ತಪ್ಪ ಅಂದ್ರೆ ಮರಕ್ಕೆ ಜೋತ್ ಹಾಕಿದ್ರು.
ಹಾಂ, ಪೈಪ್. ಹ್ಞೂ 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 ಹ್ಞೂ
ಅದನ್ನ ದೂರಂತ್ರ ಫೋಟೋ ಹೊಡೆದಾಗ ಅದು ದೆವ್ವಿನ ರೂಪದೊಳಗೆ ನಾ ವಿನಂತಿ
ಖಂಡಿತ
ಹ್ಞೂ
ಮಾಡ್ಕೊತೀನಿ, ಯಾವುದೇ ದೆವ್ವ ಇದು ನಮ್ಮ ಮೂಢನಂಬಿಕೆ ನಮ್ಮ ಭಾರತ ದೇಶ ಹಾಳಾಗೈತಿ.
ಹ್ಞೂ ಹ್ಞೂ ಹ್ಞೂ
ಬೇರೆ ದೇಶ ಅಮೇರಿಕಾ ಆಗಲಿ, ಆಮೇಲೆ ಬ್ಯಾಂಕಾಕ್ ಆಗಲಿ,
ಥೈಲ್ಯಾಂಡ್, ಜಪಾನ್
ಹ್ಞೂ ಹ್ಞೂ
ನಾವು ಜಪಾನ್ ಆಗಲಿ, ಅದು ಯಾವುದೂ ಮೂಢನಂಬಿಕೆ ಇಲ್ಲದಂತೆ ಅವರು ಸಾಕಷ್ಟು ಜನ ಅದು ಶ್ರೀಮಂತರದಾರು, ಶಿಕ್ಷಣ ಒಳಗೆ ಮುಂದೆ ಬಂದಾರೋ.
ಶಿಕ್ಷಣ
ಅದು ಯಾವುದೋ ವಿದ್ಯಾರ್ಥಿಗಳು ಕುರ್ಸಿ ನೀವು ಅಂಜಾಕೆ ಹೋಗ್ಬೇಡ್ರಿ, ನಿಮ್ಮ ಜೊತೆಗೆ ನಾವಿದ್ದೀವಿ.
ಹ್ಞೂ
ಅದಕ್ಕೆ ಇದೆಲ್ಲರೂ ಮೂಢನಂಬಿಕೆ ಸುಳ್ಳು ಐತೆ ಅಂತ ಹೇಳಕ್ಕೆ ಇಚ್ಛಪಡ್ತೀನಿ.
ಇವತ್ತು ಅಮಾವಾಸ್ಯೆ ದಿವಸನ ಬರ್ಬೇಕಂತ ಏನು ಏನು ಪ್ಲಾನಿಂಗ್? ಇವತ್ತನ ಯಾಕೆ ಬಂದ್ರಿ ನೀವು ಬರೋದಾರ?
ಅಲ್ಲಿ ನಮ್ಮ ಮೂಢನಂಬಿಕೆ ಅಮಾವಾಸ್ಯೆ ದಿವಸನ ಮೂಢನಂಬಿಕೆ ದೆವ್ವ ಇರ್ತಾವೆ ದೆವ್ವ ಇರ್ತಾವೆ ಅಂತ ಹೇಳ್ತಾರೆ.
ಸನಾತನ ಸಂಸ್ಕೃತಿ ಒಳಗೆ ಏನೈತ್ರಿಪ್ಪ ಅಂದ್ರೆ ಒಂದು ಒಳ್ಳೆಯ ಶುಭ ಕಾರ್ಯ ಆಗಿರ್ಬೋದು, ಅಶುಭ ಕಾರ್ಯ ಆಗಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆ ದಿವಸನ ಅವೆಲ್ಲ ಪ್ರಯೋಗಗಳಾಗ್ತಾವ ಅಂತಕ್ಕಂಥ ಒಂದು ನಂಬಿಕೆ ಐತಿ.
ಹ್ಞೂ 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 ಏರ್ಪಡ್ತಾ ಅಂತ. ಹ್ಞೂ ಹ್ಞೂ
ಅದಕ್ಕೆ ಆ ನಂಬಿಕೆ ಒಳಗೆ ಧರ್ಮ ಸತ್ಯದ ಪರವಾಗಿ ಏನ್ ನಡೀತಕ್ಕಂಥ ಕಾರ್ಯಗಳನ್ನ ನಾವು ನಿಭಾಯಿಸ್ಬೇಕಂತೇಳಿ ಅವ್ರ.
ಹ್ಞೂ ಹ್ಞೂ
ಯಾವ ದೆವ್ವ ರೂಪ ಯಾವುದೂ ಇಲ್ಲ. ಮತ್ತು ಈ ಸತ್ತಂಥ ಯಾವುದೇ ಒಂದು ಗಂಡು ಮಗ ಆಗಲಿ ಹೆಣ್ಣು ಮಗ ಆಗಲಿ ಅವ್ರ ಮನೆತನದವ್ರು ನೋವಾಗುವಂಥ ಕೆಲಸ ನಾವು ಮಾಡಬಾರ್ದು.
ಹ್ಞೂ
ಯಾಕಂದ್ರೆ ಒಂದು ಥೋಡೆ ಜನ ಮರೋಗಿ ಹೇಳಿದ್ರು ಇವತ್ತು ನಾನು ಯಾರೋ ಒಂದು ಮನೆ ಕೊಡೋಕೆ ಮೂಳ್ಯಾಕೆ ಬಂದಿರ್ತೀನಿ, ಕರ್ಕೊಂಬರಕ್ಕೆ ಬಂದಿರ್ತೀನಿ, ಆಮೇಲೆ ನೀವು ಕೂಡ ಅವ್ರಿಗೆ ಬಂದಿರ್ತೀರಿ, ಬೇಕಿ ಗ್ರಾಮ ಬಂದಿರಿ, ಚಿಂಚ ಗ್ರಾಮಕ್ಕೆ ಬಂದಿರ್ತೀರಿ, ಕಮ್ಯುನಿಟಿ ಗ್ರಾಮ ಬಂದಿರ್ತೀರಿ. ನಿಮ್ಮ ಮನೆ ಮನಸ್ಸು ನೀವು ನಮ್ಮ ಊರು ಹುಡುಗಿ ಹಿಂಗೆ ಬಂದ್ಕಾರ ನಮ್ಮ ಊರು ಹುಡುಗ ಹಿಂಗೆ ದೆವ್ವ ಯಾಕಾರ ಹಿಂಗೆ ಕಾಡತನಪ್ಪ ಅಂತಂದ್ರೆ ಒಂದು ಊರಿಗೆ ಕೆಟ್ಟ ಹೆಸರು ತರುವಂಥ ಕೆಲಸ ಮಾಡಬಾರ್ದು. ಮತ್ತು ಮುಳ ಗ್ರಾಮ ಕರ್ತನಗೌಡ ಶಿಕ್ಷಣ ಒಳಗೆ ಭಾಳಷ್ಟು ಮುಂದಿದೆ. ಯಾಕಂದ್ರೆ.
ಕರ್ತನ್ ಬಾಗೇವಾಡಿಯಿಂದ ಮುಗಳಾತನ ನಾವು ಎರಡು ರೌಂಡ್ ಹಾಕಿದ್ದೀವಿ ಇವಾಗ.
ಬರ್ರಪ್ಪ ಇಲ್ಲಿ.
ಅದು ಅಮಾವಾಸ್ಯೆ, ಅದು ಅಮಾವಾಸ್ಯೆ ಇದೆ ಇವಾಗ.
ಹ್ಞೂ
ಅಮಾವಾಸ್ಯೆ ಈಗ ಒಂದೂವರೆ ಆಗಿದೆ ಟೈಮಿಂಗು. ಅದೇ ನೋಡ್ಬೇಕಂತ ಬಂದಿದ್ದೀವಿ ನಾವು ಇವಾಗ. ಎಲ್ಲ ಮೂಢನಂಬಿಕೆ ಎಲ್ಲ ಇದೆ. ನಾವು ಇಲ್ಲಿ ಯಾವ ದೆವ್ವನೂ ಇಲ್ಲ, ಯಾವ ಪಿಶಾಚಿನೂ ಇಲ್ಲ, ಯಾವ ಏನೂ ಇಲ್ಲ, ಏನು ಕಾಣ್ತಾ ಇಲ್ಲ ಇಲ್ಲಿ.
ಮೂಢನಂಬಿಕೆ ಅದ.
ಹಾಂ
ಅವ್ರು ಡ್ರಿಪ್ ಹೊಲಕ್ಕೆ ಅಂದ ಕೂಡಲೇ ಈಗ ಡ್ರಿಪ್ ಪೈಪ್ ಅದು ಗಿಡಕ್ಕದ ತೂ ಹಾಕ್ತಾರ ಅವ್ರು. ಮೇನ್ ಅಂದ್ರೆ ಅದ ಕರ್ರ ಕಾಣೋದಕ್ಕೆ ಮ್ಯಾಗ ಟೊಂಗಿಗೆ ಸ್ವಲ್ಪ ಸುಲ್ಲದಕ್ಕೆ ಬೆಳಕು ಕಾಣೈತಿ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಮೂಢನಂಬಿಕೆ. ನಾವು ಫೋಟೋ ಮುದ್ದಮ್ಕನ ಹೊಡೆದದ್ದು ಅದನ್ನ.
ಹ್ಞೂ
ಅದರೆಲ್ಲ ಮೂಢನಂಬಿಕೆ ಅದ, ಅದು ಎಲ್ಲ ಏನಿಲ್ಲ.
ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಅಂದರೆ ನಮ್ಮ ಕಡತನ ಬಾಗೇವಾಡಿ ಮತ್ತು ಮುಗಳಾಳ ರೊಟೇಷನ್ದ ಪ್ರಕಾರ ಇಲ್ಲಿ ಯಾವುದೇ ರೀತಿಯಾದಂಥ ಭೂತ ಪ್ರೇತ ಯಾವುದೂ ಇಲ್ಲ ಅಂತ ಆ, ಎಲ್ಲರೂ ನಂಬಿ ಎಲ್ಲರೂ ಏನಂದ್ರೆ ಆ ಅದು ದೇವ ಐತಿ, ಈ ದೇವ ಐತಿ ಅಂತೇಳಿ ಎಲ್ಲರೂ ನಂಬಿದ್ದಾರೆ. ವೀಕ್ಷಕರೇ, ಇಲ್ಲಿ ನಾ ಇವತ್ತು ಅಮಾವಾಸ್ಯೆ ದಿವಸನ ಮುದ್ದಮ್ಮ ಇವತ್ತು ನಾವು ನಮ್ಮ ಜ್ಯೋತಿ ಬಣ್ಣ ಅವರ ಮತ್ತು ನಮ್ಮ ಸಂದೀಪ್ ಅಣ್ಣ ಅವರ ಮತ್ತು ನಮ್ಮ ಅವರಳ್ಳಿ ಗ್ರಾಮದಿಂದ ಮತ್ತು ನಮ್ಮ ಕಡತನಬಳ್ಳಿ ಗ್ರಾಮದಿಂದ ಎಲ್ಲರೂ ಬಂದಾರ. ಇಲ್ಲಿ ಯಾವುದೇ ರೀತಿಯಾದಂಥ ಭೂತ ಪ್ರೇತ ಏನೂ ಇಲ್ಲ ಮತ್ತು ಯಾವುದೇ ರೀತಿಯ ಆವಾಜು ಇಲ್ಲ. ನಮಗಂತೂ ಕಂಡು ಬಂದಿಲ್ಲ ವೀಕ್ಷಕರೇ. ಅದೇ ರೀತಿಯಾಗಿ ಈ ಒಂದು ಭಯಾನಕ ಸುದ್ದಿಗಳಿಗೆ ಮತ್ತು ಭಯಾನಕ ಒಂದು ಫೋಟೋಗಳಿಗೆ, ವಿಡಿಯೋಗಳಿಗೆ ಎಲ್ಲರೂ ಮೊರೆ ಹೋಗಬೇಡ್ರಿ. ಇವೆಲ್ಲ ಸುಳ್ಳು ಸುದ್ದಿಗಳಂತ ಹೇಳ್ತಾ ವೀಕ್ಷಕರೇ, ಯಾವುದೇ ರೀತಿಯಾದ ಭೂತ ಪ್ರೇತಗಳಿಗೆ ಎಲ್ಲರೂ ತಲೆ ಬಾಗಬೇಡ್ರಿ ಅಂತ ಹೇಳ್ತಾ ಇವತ್ತಿನೊಂದು ವಿಷಯವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರೋಚಕ ವಿಷಯದೊಂದಿಗೆ ಸಿಗುತ್ತೇನೆ. ಧನ್ಯವಾದಗಳು.